Hi hello, welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಿದ್ದೀನಿ. ಏನಪ್ಪ ಇವತ್ತಿನ ವ್ಲಾಗ್ ಸ್ಪೆಷಲ್ ಅಂತ ಅಂದರೆ, ಇವಾಗ ನೋಡ್ತಿರ್ಬೋದು ನೀವು ಈ ಪಿಕ್ಚರಲ್ಲಿ ಮೊಟ್ಟೆ ಗುದಿ ಫ್ರೈ ಅಂತ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ವೈಸು, ಸಖತ್ತು ಹೇಳೋಕ್ಕಾಗಲ್ಲ ಅಷ್ಟು ಚೆನ್ನಾಗಿರುತ್ತೆ. ದೋಸೆ, ಇಡ್ಲಿ, ಚಪಾತಿ, ರೊಟ್ಟಿ ಇವಕ್ಕೆಲ್ಲ ತಿನ್ಬೋದು, ಅನ್ನಕ್ಕೂ ಸುಧಾ ತಿನ್ಬೋದು. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಏನೆಲ್ಲ ಬೇಕು ಅಂತ ಇಂಗ್ರೀಡಿಯೆಂಟ್ಸು ನಾನು ತೋರಿಸ್ತೀನಿ, ಆದರೆ ಜಾಸ್ತಿ ತೋರ್ಸೋಕ್ಕಾಗಿಲ್ಲ. ಯಾಕಪ್ಪ ಅಂದರೆ ನಾವು ರೆಡಿ ಮಾಡ್ಕೊಳ್ಳೋ ಥರ ಹಳ್ಳಿಲೆಲ್ಲ ಮಾಡ್ಕೊಳ್ಳೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ಇವಾಗ ಏನು ಬೇಕು ಅಂದರೆ ಈರುಳ್ಳಿ ಮತ್ತು ಟೊಮೊಟೊ. ಈರುಳ್ಳಿ ಒಂದು 3 ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಟೊಮೊಟೊನೂ ಅಷ್ಟೇ 3 ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೊಟ್ಟೆ ಗುದಿ ಮತ್ತು ಲಿವರು ಬೋಟಿ ಅದೆಲ್ಲ ಇರುತ್ತಲ್ಲ ಚಿಕನ್ದು, ಅದೆಲ್ಲನೂ ತೊಳೆದು ನೀಟಾಗಿ ಎತ್ತಿಟ್ಕೊಂಡಿದ್ದೀನಿ. ಈ ಪ್ಯಾನಲ್ಲಿ 1 ಟೇಬಲ್ ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಹಾಕ್ಬಿಟ್ಟು ಇದು ಕಾದ್ಮೇಲೆ ಈರುಳ್ಳಿ ಹಾಕ್ಕೊತಿದ್ದೀನಿ. ಈರುಳ್ಳಿ ಫುಲ್ಲು ಡೀಪ್ ಫ್ರೈ ಆಗಲಿ, ಗೋಲ್ಡನ್ ಬ್ರೌನ್ ಬರಲಿ. ಇಲ್ಲಿ ತೋರಿಸ್ತಿದ್ದೀನಲ್ಲ, ಈ ಥರ ಬಂದರೆ ಸಾಕು. ಮೊಟ್ಟೆ ಗುದಿನ ವಾಶ್ ಮಾಡಬೇಕಿದ್ರೆ ಮೊಟ್ಟೆನ ಎತ್ತಿಟ್ಬಿಟ್ಟು ವಾಶ್ ಮಾಡಿ, ಇಲ್ಲಾಂದರೆ ಅಷ್ಟು ಚೆನ್ನಾಗಿ ಆಗಲ್ಲ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಎಷ್ಟಪ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನೀವು ಪ್ಯಾಕಲ್ಲಿ ಹಾಕ್ಕೊಳ್ಳೋದಿದ್ರೆ ಒಂದು ಪ್ಯಾಕ್ ಹಾಕಿ ಸಾಕಾಗುತ್ತೆ. ನಾನು ಹಾಗೇ ರುಬ್ಕೊಂಡೆ. ಇಲ್ಲೆಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ತರಿಸಿ ಅಂದರೆ ಅಷ್ಟು ಇದು ಮಾಡಲ್ಲ, ಮನೇಲೇ ಮಾಡಿ ಅಂತಾರೆ, ಹಾಗಾಗಿ ಹಾಕ್ಕೊಂಡೆ. ಇವಾಗ ಟೊಮೊಟೊ ಹಾಕ್ಕೊತಿದ್ನಿ. ಟೊಮೊಟೊ ಫಸ್ಟೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಈರುಳ್ಳಿ ಫ್ರೈ ಆಗಬೇಕಿದ್ರೆ. ನಾನು ಸ್ವಲ್ಪ ಸ್ಕಿಪ್ ಮಾಡಿ ಟೊಮೊಟೊ ಆಮೇಲೆ ಹಾಕ್ಕೊಳ್ಳೋಣ ಅಂತ ಸುಮ್ಮನೆ ಆಗಿಬಿಟ್ಟೆ. ಈಗ ಟೊಮೊಟೊ ಆಮೇಲೆ ಹಾಕ್ಕೊಂಡ್ರು ಏನು ವ್ಯತ್ಯಾಸ ಏನಾಗಲ್ಲ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ಬೇಯಲಿಕ್ಕೆ. ರುಚಿಗೆ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೊಳ್ಳಿ. ನಾನು ತೋರ್ಸೋಕ್ಕಾಗಿಲ್ಲ ಇಷ್ಟೇ ಹಾಕ್ಕೊಬೇಕು ಅಂತ. ನಾನು ನಮ್ಮ ಕೈ ಅಳತೆಯಲ್ಲಿ ಹಾಕ್ಕೊಂಡಿದ್ದೀನಿ. ಕರೆಂಟ್ ಇರಲಿಲ್ಲ, ಹಾಗಾಗಿ ನೀಟಾಗಿ ತೋರ್ಸೋಕ್ಕಾಗ್ತಿರ್ಲಿಲ್ಲ. ಇವಾಗ ಕರೆಂಟ್ ಬಂತು ನೋಡಿ, ಈ ಥರ ಆಗಿದೆ. ಸ್ವಲ್ಪ ಅರಿಶಿನ ಪೌಡರ್ನು ಹಾಕ್ಕೊಳ್ಳೋಣ. ಅಂದರೆ ಮೊಟ್ಟೆ ಗುದಿ ತೊಳಿಬೇಕಿದ್ರು ಹಾಕ್ಕೊಂಡಿದ್ದೀನಿ, ಇವಾಗಲೂ ಕಲರ್ ಇರಲಿ ಅಂತ ಹಾಕ್ಕೋತಿದ್ದೀನಿ. ಹಾಗೆ ಚಿಕನ್ ಮಸಾಲ ಹಾಕ್ಕೊಳ್ಳೋಣ. ನಾನು ಒಂದು ಪ್ಯಾಕ್ ಫುಲ್ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಟೇಸ್ಟ್ ವೈಸ್ ಸಖತ್ತಾಗಿ ಬರುತ್ತೆ. ಮತ್ತು ಚಿಕನ್ ಮಸಾಲ ಏನಕ್ಕೆ ಆ್ಯಡ್ ಮಾಡ್ತಿದ್ದೀವಿ ಅಂದರೆ ಕಲರಿಗೋಸ್ಕರ ಮತ್ತು ಟೇಸ್ಟಿಗೋಸ್ಕರ ಚೆನ್ನಾಗಿ ಆಗುತ್ತೆ ಅಂತ. ತುಂಬ ಮೊಟ್ಟೆ ಗುದಿ ಎಲ್ಲ ಒಂದು ಪ್ಲೇಟ್ ಫುಲ್ ಇತ್ತು, ಹಾಗಾಗಿ ಹಾಕ್ಕೊತಿದ್ದೀನಿ. ಇದನ್ನು ಫುಲ್ಲು ಒಂದು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡೋಣ. ರೋಸ್ಟ್ ಅಂದರೆ ಇದ್ರದ್ದು ಘಾಟ್ ಸ್ಮೆಲ್ಲೆಲ್ಲ ಹೋಗಬೇಕು. ರೋಸ್ಟ್ ಮಾಡಾದಮೇಲೆ ಇವಾಗ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಅಂತ ಬರುತ್ತಲ್ಲ, ಅದನ್ನು ಸ್ವಲ್ಪ ಹಾಕ್ಕೊಳ್ಳೋಣ. ಇದು ಮನೆಯದೇ, ಯಾವುದೇ ರೀತಿ ಕಾಳು ಎಲ್ಲ ಬಿಡಿಸಿರ್ತೀವಲ್ಲ ಆ ಥರ ಎಲ್ಲ ಆ್ಯಡ್ ಮಾಡಿಲ್ಲ.
ಕಲರ್ ಅಚ್ಚು ಮೆಣಸಿನ್ಕಾಯಿ ಪೌಡರ್ನೇ ಹಾಕಿದ್ದೀನಿ. ಅದಾದಮೇಲೆ ಒಂದು 2 ಸೆಕೆಂಡ್ ಬಿಟ್ಟು ಈಗ ಮೊಟ್ಟೆ ಗುದಿ ಒಂದು ಬಿಟ್ಟು ಫುಲ್ ಎಲ್ಲ ಹಾಕ್ಕೊಳ್ಳೋಣ. ಅಂದರೆ ಗುಂಡ್ಕಾಯಿ, ಲಿವರ್ ಇದೆಲ್ಲ ಹಾಕ್ಕೊಂಬಿಡೋಣ. ಚಿಕನದ್ದು ಹಾಕ್ಕೊಂಡು ಚೆನ್ನಾಗಿ ತಿರ್ಗೋಣ. ಅದು ಏನಪ್ಪ ಅಂದರೆ ಅದರಲ್ಲಿರೋ ನೀರಂಶ ಎಲ್ಲ ಬಿಟ್ಕೊಬೇಕು. ಆ ಥರ ತಿರ್ಗೋಣ, ಚೆನ್ನಾಗಿ ಫ್ರೈ ಆಗಬೇಕು. ಒಟ್ಟಲ್ಲಿ ಫ್ರೈ ಆಗುತ್ತೆ. ನಾವು ಹಾಗೆ ತಿರುಗ್ತಾ ಇರ್ಬೇಕಾದ್ರೆ ಅದ್ರ ಮಸಾಲೆ ಎಲ್ಲ ಫುಲ್ಲು ಮೊಟ್ಟೆ ಗುದಿಗೆ ಮತ್ತು ಲಿವರಿಗೆಲ್ಲ ಆಗಬೇಕು ಆ ಥರ. ಯಾಕಂದರೆ ಮೊಟ್ಟೆನ ಈಗಲೇ ಹಾಕಿಬಿಟ್ರೆ ಅದು ಫುಲ್ ಬಿಟ್ಕೊಂಬಿಡುತ್ತೆ, ಒಡ್ಕೊಂಬಿಡುತ್ತೆ, ಅದಷ್ಟು ಚೆನ್ನಾಗಿ ಬರಲ್ಲ, ಸ್ಮೆಲ್ ಆಗುತ್ತೆ. ಯಾವತ್ತೂ ಆ ಥರ ಅಂತೂ ಮಾಡೋಕ್ಕೆ ಹೋಗಬೇಡಿ. ಈ ಥರ ಮಾಡಿ ಚೆನ್ನಾಗಿರುತ್ತೆ. ಡಿಫ್ರೆಂಟ್ ಟೇಸ್ಟ್ ವೈಸು ಸಖತ್ತಾಗಿ ಬರುತ್ತೆ, ಮಕ್ಕಳು ಕೂಡ ತಿಂತಾರೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಹೊಸ ಹೊಸ ಥರ ಟೇಸ್ಟ್ ಮಾಡಬೇಕು ಅಂದರೆ ಈ ಥರ ಮಾಡಿ, ಸಖತ್ತಾಗಿ ಬರುತ್ತೆ. ಒಂದು 5 ನಿಮಿಷ ಹಾಗೆ ಪ್ಲೇಟಲ್ಲಿ ಮುಚ್ಚಿಬಿಡೋಣ. ಅದು ಚೆನ್ನಾಗಿ ಹಬೆಲಿ ಬೇಯಲಿ. ನಾವೆಲ್ಲ ಊರಲ್ಲಿ ಕುಕ್ಕರಲ್ಲೇ ಮಾಡಿದ್ರು ಆಗುತ್ತೆ. ಅಮ್ಮ ಮನೆ ಕುಕ್ಕರಲ್ಲಿ ಯೂಸ್ ಮಾಡಬೇಡಿ ಅಂತಿದ್ರು, ಹಾಗಾಗಿ ಕುಕ್ಕರಲ್ಲಿ ಮಾಡಲಿಲ್ಲ. ಇವಾಗ ಮೊಟ್ಟೆ ಗುದಿ ಹಾಕಿದ್ದೀನಿ ನೋಡಿ. ಹಾಕಿ ಲೈಟ್ ತಿರ್ಗೋದಂದರೆ ಫುಲ್ಲು ಫೋರ್ಸಲ್ಲಿ ತಿರುಗಬಾರ್ದು, ಒಡೆದೋಗೋ ಥರ ಲೈಟಾಗಿ ಹಾಗೇ. ಇವಾಗ ನೋಡ್ತಿದ್ದೀರಲ್ವ ಯಾವ ಥರ ತಿರುಗಿಸ್ತಿದ್ದಾರೆ, ಆ ಥರ ಸುಮ್ಮನೆ ಅದ್ರ ಹಬೆಗೇ ಬೇಯ್ಕೊಬೇಕು, ಆ ಥರ ಮಾಡೋಣ. ಇವಾಗ ಬೆಂದಿದ್ದ ಒಂದು ಸ್ವಲ್ಪ ಹಬೆಗೆ ಬೇಯಲಿ ಅಂದ್ಬಿಟ್ಟು ಪ್ಲೇಟ್ನು ಮುಚ್ಚಿಬಿಡೋಣ. ಉರಿನ ಸ್ವಲ್ಪ ಜಾಸ್ತಿನೇ ಕೊಡೋಣ, ತಳ ಏನು ಹತ್ತಲ್ಲ. ಯಾಕಂದರೆ ಅದು ಮೊಟ್ಟೆ ಗುದ್ದಿ ಅಷ್ಟು ಮಸಾಲ ಏನು ರುಬ್ಬಿ ಗಿಬ್ಬಿ ಹಾಕಿಲ್ಲ ಅಲ್ವಾ, ಹಾಗಾಗಿ ತಳ ಹತ್ತಿರಲ್ಲ. ಈಗಲೂ ಸ್ವಲ್ಪ ಲೈಟಾಗಿ ಉಪ್ಪು ಹಾಕ್ಕೊಳ್ಳೋಣ. ಕಡಿಮೆ ಹಾಕಿದ್ವಿ ಟೊಮೊಟೊ ಬೇಯಬೇಕಿದ್ರೆ, ಬೇಯೋಕ್ಕೋಸ್ಕರ ಹಾಕಿದ್ದು. ಇವಾಗ ಇನ್ನೊಂದು ಸ್ವಲ್ಪ ರುಚಿ ಕಡಿಮೆ ಆಗಿತ್ತು ಖಾರದ ಪುಡಿ, ಹಾಗಾಗಿ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀವಿ. ಟೇಸ್ಟ್ ನೋಡಿದ್ವಿ. ನಾವೆಲ್ಲ ಸ್ವಲ್ಪ ಸ್ವಲ್ಪ ಮಾಡ್ತೀವಲ್ವ, ಮನೆಗೆ ಈಗ ಹಳ್ಳಿ ಸೈಡ್ ಬಂದರೆ ಜಾಸ್ತಿ ಮಾಡಬೇಕಾಗಿರುತ್ತೆ, ಜನಗಳು ಜಾಸ್ತಿ ಇರ್ತಾರೆ, ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ನೋಡಿ ಹಾಕ್ಕೊಂಡ್ವಿ. ನೋಡಿ, ಮೊಟ್ಟೆಗಳು ಒಂದು ಒಡೆದೋಗಿಲ್ಲ. ಒಡೆದೋಗಿಲ್ಲ ಅಂದ್ರೇ ಚೆನ್ನಾಗಿ ಆಗೋದು, ಇಲ್ಲ ಅಂದರೆ ಸ್ಮೆಲ್ಲು ಒಂಥರ ಸ್ಮೆಲ್ ಬರುತ್ತೆ, ಮೊಟ್ಟೆ ಸ್ಮೆಲ್ ಗೊತ್ತಲ್ಲ, ಆ ಥರ ಬಂದ್ಬಿಡುತ್ತೆ, ಅದಷ್ಟು ಚೆನ್ನಾಗಿ ಆಗಲ್ಲ. ಈ ಥರ ಇದ್ದರೆ ಚೆಂದ. ರೊಟ್ಟಿ ಜೊತೆ ಮತ್ತು ಪೂರಿ ಜೊತೆ ಎಲ್ಲ ತಿನ್ಬೋದು, ಸಖತ್ತು ಟೇಸ್ಟಿ ಆಗಿರುತ್ತೆ. ಈ ಥರ ಮಾಡಾದಮೇಲೆ ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸಿ ಪ್ಲೇಟಿಗೆ ತೆಗ್ದಿಟ್ಟಿದ್ದೀನಿ. ಈಗ ಸರ್ವ್ ಮಾಡೋಕ್ಕೆ ಸೂಪರ್ ಆಗಿರುತ್ತೆ. ನೋಡ್ತಾ ಇದ್ದರೆ ಬಾಯಿ ನೀರು ಬರೋ ಥರ ಇದೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ರೊಟ್ಟಿಗೆಲ್ಲ ಒಳ್ಳೆ ಕಾಂಬಿನೇಷನ್. ಇದು ಅನ್ನಕ್ಕೆಲ್ಲ ಒಳ್ಳೆ ಕಾಂಬಿನೇಷನ್ನು. ಹಾಗಂತ ಒನ್ ಟೈಮ್ಗೆಲ್ಲ ಮಾಡ್ಕೊಬಹುದು, ಸಿಟಿಗಳಲ್ಲೆಲ್ಲ ಸಿಗುತ್ತೆ ಅಲ್ವಾ ಮೊಟ್ಟೆ ಗುದಿ ಎಲ್ಲ, ಮಾಡ್ಕೊಬೋದು. ಪ್ಲೀಸ್ ಟ್ರೈ ಮಾಡಿ ನೋಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾವ ಥರ ಬಂತು ಅಂತ. ಹಾಗೆ ನನ್ನ ವೀಡಿಯೋನ ಯಾರೆಲ್ಲ ನೋಡ್ತಿದ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. Thank you.